ಹಲೋ, ಯಾರದು? ಈ ಮನೆಯಲ್ಲಿ ಸತ್ತಿದ್ದು ಎಷ್ಟು ಏಜ್ ಇರ್ಬೋದು ಅನ್ಕೊಂಡ್ ಅಂದ್ರೆ ನೋಡಿ, ತಿರುಗ್ತಾ ಇದೆ, ಜೋರಾಗಿ ತಿರುಗ್ತಾ ಇದೆ. ಹಲೋ, ಯಾರದು? ಸುತ್ತ ಏನೂ ಇಲ್ಲ, ಅಲ್ಲಿ ಮಾತ್ರ ಏನೋ ಕುತ್ಕೊಂಡಿದೆ. ಹಲೋ, ಯಾರದು? High, forty five to fifty years age ಇರೋ ಮನುಷ್ಯ ಸತ್ತಿರೋದು, ಹುಡುಗ ಸತ್ತಿರೋದು. Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ನಾವು ಇವತ್ತು ಬಂದಿರೋ ಪ್ಲೇಸು ಇದೊಂದು ಮನೆ. ಇಲ್ಲಿ ನಡೆದಿರೋ ಸ್ಟೋರಿ ಏನಂದರೆ, ಇದೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದ್ದಿದ್ದ ಮನೆ. ಈ ಮನೆಯಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಿದ್ದ ವ್ಯಕ್ತಿ ಒಬ್ಬ ಸೂಸೈಡ್ ಮಾಡ್ಕೊಬಿಟ್ಟ. ಇಲ್ಲೇ ಅಂದರೆ ಅವ್ರು ಹೆಂಗೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರು ಅಂದರೆ, ಇದೇ ಮನೆಯಲ್ಲಿ ಸ್ಟೇ ಮಾಡಿಕೊಂಡು ಅವರ ಫ್ಯಾಮಿಲಿ ಎಲ್ಲ ಸ್ಟೇ ಮಾಡಿಕೊಂಡು ಇದ್ರಂತೆ. ಆವಾಗ ಅವ್ರ ಫ್ಯಾಮಿಲಿ ಅಂತಕೋ ಊರಿಗೋಗಿ ಇವರು ಒಬ್ಬರೇ ಇದ್ರಂತೆ. ಆವಾಗ ಇವ್ರಿಗೆ ಏನೋ ಡಿಪ್ರೆಷನ್ ಆಗಿ ಇದೇ ಮನೆಯಲ್ಲಿ ಸೂಸೈಡ್ ಮಾಡಿಕೊಂಡು ಸತ್ತೋಗಿದ್ದಾರೆ. ಆ ಸೂಸೈಡ್ ಮಾಡ್ಕೊಂಡಿರೋ ಮನೆಗೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಅದು ನಾನು ಸಿಂಗಲ್ ಆಗಿ ಬಂದಿದ್ದೀನಿ ಇವತ್ತು. ಈ ಗೋಸ್ಟ್ ಹಂಟಿಂಗ್ ಮಾಡೋದಕ್ಕೆ ನಾನು ಸಿಂಗಲ್ ಆಗಿ ಬಂದಿದ್ದೀನಿ. ನೋಡಿ, ಆ ಮನೆಗೆ ಇದು ಹತ್ ಕಡೆ ಒಂದು ಹೈವೇ, ಇದು ರೋಡ್ ಇದೆ, ಮೈನ್ ರೋಡು. ಇತ್ ಕಡೆ ಬಂದ್ಬಿಟ್ಟು ಆ ಮನೆ ಇರೋದು. ಸುತ್ತ ನೋಡಿ, ಬೇರೆ ಬೇರೆ ಜಾಗದಲ್ಲಿ ಇದ್ರ ಸರೌಂಡಿಂಗಲ್ಲಿ ಯಾವುದೇ ಥರ ಮನೆ ಇಲ್ಲ. ಇದ್ದೇ ಯಾವುದೇ ಥರ ಮನೆ ಇಲ್ದಿರೋ ಜಾಗದಲ್ಲಿ ನಾವು ಇವತ್ತು ಬಂದಿದ್ದೀವಿ. ಅದೇನಾದ್ರು ಆಗಲಿ, ಇವತ್ತು ನಾನು ಸಿಂಗಲ್ ಆಗಿ ಬಂದಿದ್ದೀನಿ. ಅದೆಂಥ ದೆವ್ವ ಕಾಣಿಸಿದ್ರು ನಾನು ಇವತ್ತು ಇಂಜರಿ ಸೀನೇ ಇಲ್ಲ. ನೋಡೋಣ ಇವತ್ತು ಹೋಗ್ಬಿಟ್ಟು. ನೋಡಿ, ನಾವು ಬಂದಿದ್ದೀವಲ್ಲ, ಏ ಅಲ್ಲೇನೋ ಇದೆ. ಏಯ್ ಓ, ಅಲ್ಲಿ ನೋಡಿ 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 ನೋಡಿ. ಹಲೋ, ಯಾರದು? ಯಾರು ಇದ್ದೀರಾ ಅಲ್ಲಿ? ಹೋಗ್ಬಿಡ್ತು, ಹೋಗ್ಬಿಡ್ತದು. ಸುತ್ತ ಯಾವುದೇ ಥರ ಮನೆಗಳಿಲ್ಲ. ಅದು ಪಕ್ಕಾ ದೇವಾನೇ ಅದು. ನಾನು ನೂರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅದು ಪಕ್ಕಾ ದೇವಾನೇ. ಅಯ್ಯ ಬಾವುಲಿ, ಏಯ್ ಅಲ್ಲ, ಏನೋ ಬಿತ್ತು. ಹಲೋ, ಯಾರು ಇದ್ದೀರಾ ಅಲ್ಲಿ?
ಬರೋ ಅಷ್ಟೊತ್ತಿಗೆ ಈ ಥರ ಭಯ ಕೊಟ್ರೆ ನೋಡಿ. ಇದ್ ಕಡೆ ಎಲ್ಲ ಇದು ಏರಿಯಾ ಇದೆಯಲ್ಲ, ಇಲ್ಲೆಲ್ಲ ಏನೂ ಇಲ್ಲ ನೋಡಿ, ಎಲ್ಲ ಪೊದೆ ಬೆಳ್ಕೊಬಿಟ್ಟಿದೆ. ಇಲ್ಲಿ ಎಲ್ಲಿದ್ರೂ ಗೊತ್ತಾಗಲ್ಲ ನಮಗೆ. ಏಯ್, ಅಲ್ಲೇನೋ ಅಲ್ಲೇನೋ ಏ ಅಲ್ಲೇನೋ ಇದೆ ಒಳಗೆ, ಒಳಗೆ ಏನೋ ಇದೆ ಅಲ್ಲಿ ಕಿಟಕಿಯಲ್ಲಿ. ಹಲೋ, ಸಖತ್ ಭಯ ಆಗ್ತಾ ಇದೆ. ಯಾರಾದ್ರೂ ಇದ್ದರೆ ಆನ್ಸರ್ ಮಾಡಿ. ಏನೋ ಬಿತ್ತು ಅಲ್ಲಿ, ಗಮನಿಸಿದ್ರ ನೀವು? ಸಖತ್ ನೆಗೆಟಿವಿಟಿ ಕೊಡ್ತಾ ಇದೆ ಈ ಮನೆ ನಮಗೆ. ಹೈ ಉಯ್, ಹುಳಗಳು ಬೇರೆ ಮೈ ಮೇಲೆ ಮೈ ಮೇಲೇನೆ ಬರ್ತಾ ಇದೆ. ಇದು ಯಾವುದೋ ಹುಳ ನೋಡಿ, ಲೈಟ್ಗೆ ಅಬ್ಸರ್ವ್ ಮಾಡ್ಕೊತಾ ಇದೆ. ಸುತ್ತಮುತ್ತ ಎಲ್ಲ ಭಯ ಬೀಳಿಸ್ತಾ ಇದೆ ಈ ಹುಳಗಳೆಲ್ಲ. ಹೋಗೋಣ ಇವತ್ತು ಈ ಮನೆಯಲ್ಲಿ. ಈ ಮನೆಯಲ್ಲಿ ಸತ್ತಿದ್ದು ಎಷ್ಟು ಏಜ್ ಇರ್ಬೋದು ಅನ್ಕೊಂಡ್ ಅಂದರೆ ಒಂದು forty five to fifty years age ಇರೋ ಮ ಮನುಷ್ಯ ಸತ್ತಿರೋದು, ಹುಡುಗ ಸತ್ತಿರೋದು. ಅವ್ರದ್ದು ಮ ಅವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ರು. ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಮಾಡ್ತಾ ಸತ್ತೋಗಿರೋದು. ಅದಾದ್ಮೇಲೆ ಈ ಕನ್ಸ್ಟ್ರಕ್ಷನ್ನೇ ನಿಲ್ಸ್ಬಿಟ್ಟಿದ್ದಾರೆ ನೋಡಿ, ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ. ಇದು ಫುಲ್ಲು ಸುತ್ತಮುತ್ತ ಎಷ್ಟು ಗಿಡ ಬೆಳ್ಕೊಂಡಿದೆ ನೋಡಿ. ಯಾರದು? ಯಾರು ಇದ್ದೀರಾ ಇಲ್ಲಿ? ಏಯ್, ಏನೋ ಸೌಂಡ್ ಬರ್ತಾ ಇದೆ ಮೇಲೆ. ಏಯ್, ಅಲ್ಲೇನೋ ಸೌಂಡ್ ಬರ್ತಾ ಇದೆ. ಯಾರದು? ನೋಡ್ಬೇಡ. ಇವತ್ತು ಒಂಥರ ಏನೋ ದೆವ್ವ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಒಂದು ಸ್ವಾಮೀಜಿಯವರು ಯೂಸ್ ಮಾಡೋ ಥರ ಒಂದು ಇದು ತಂದಿದ್ದೀನಿ. ಏನೋ ಸೌಂಡ್ ಬರ್ತಾ ಇದೆ. ಏಯ್ ಏಯ್, ದಾಳಿ ಮಾಡ್ತಾ ಏನೋ ಬೀಳ್ತಾ ಇದೆ ಮೇಲೇನೆ. ಫುಲ್ಲು ನೆಗೆಟಿವಿಟಿ ಇದೆ ನಮಗೆ. ಹೇಯ್, ಸ್ವಲ್ಪ ದೂರನೇ ಇರೋಣ ಅದರಿಂದ. ಯಾರಾದ್ರೂ ಇದ್ದೀರಾ ಅಲ್ಲಿ?
ಏನೋ ಇದೆ ನೋಡಿ ಇಲ್ಲಿ. ಅವರು ಇದ್ದಾಗ ಮಾಡ್ಕೊಂತ ತಿಂತ ಇದ್ದಿದ್ದ ಜಾಗ ಇದು, ಊಟ ಮಾಡಿಕೊಂಡು. ಹೈ, ಸೌಂಡ್ ಬರ್ತಾ ಇದೆ ಹತ್ತು ಕಡೆ. ಅವರಿದ್ರಲ್ಲ ಅವ್ರ ಸಂಸಾರ, ಆಗ ಈ ಜಾಗದಲ್ಲಿ, ಆ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಅವರು ಊಟ ಮಾಡ್ಕೊಂಡೆಲ್ಲ ತಿಂತಾಯಿದ್ರು. ನೋಡಿ, ಈ ಥರ ಫುಲ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಸೆಂಟ್ರಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಏಯ್, ಏನೋ ಸೌಂಡ್ ಆಗ್ತಾಯಿದೆ, ಏನೋ ಸೌಂಡ್ ಆಗ್ತಾ ಇದೆ, ಗೆಜ್ಜೆ ಸೌಂಡು. ನೋಡಿ ನೋಡಿ ನೋಡಿ, ಯಾರು ಇದ್ದೀರಾ ಅಲ್ಲಿ? ನೋಡಿ ನೋಡಿ ನೋಡಿ, ಗೆಜ್ಜೆ ಸೌಂಡು, ಗೆಜ್ಜೆ ಸೌಂಡು. ಒಂದು ಐದು ನಿಮಿಷ ನಮಗೆ ಫ್ರೀ ಬಿಟ್ಬಿಡಿ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ನೋಡಿ ನೋಡಿ ನೋಡಿ, ಏನೋ ಇಲ್ಲೇ ಬರ್ತಾ ಇದೆ, ಮೇಲೇನೆ ಪಕ್ಕ ಇರೋದು. ಇಲ್ಲಿ ನೆಗೆಟಿವಿಟಿ ಕೆಳಗೆ ಎಲ್ಲೂ ಕಾಣಿಸ್ತಾ ಇಲ್ಲ ನನಗೆ, ಮೇಲೆಯಿಂದಾನೇ ಬರ್ತಾ ಇರೋದು. ಕಾಣಿಸ್ತಾ? ಮೇಲೇನೆ ಪಕ್ಕ ಏನೋ ಇದೆ. ನೋಡಿ ನೋಡಿ ನೋಡಿ, ಗೆಜ್ಜೆ ಗೆಜ್ಜೆ ಸೌಂಡು. ನಾಯಿ ಬೇರೆ ಬೊಗಳ್ತಾ ಇದೆ ದೂರದಲ್ಲಿ. ಇಲ್ಲೇ ಮೇಲೆ ಅಲ್ಲೇ ಕಾಣಿಸಿದ್ದ ಆವಾಗಲೇ ನಮಗೆ ದೇವ. ನೋಡೋಣ ಮುಂದೆ ಹೋಗ್ಬಿಟ್ಟು. ಇವತ್ತು ಇಲ್ಲಿ ದೆವ್ವಗೆ ಏನು ಬೇಕು ಅನ್ನೋದನ್ನ ನಾನು ಒಂದು ಸಾಧನ ಅಂದರೆ ಒಂದು ಮೆಟೀರಿಯಲ್ಸ್ ತಂದಿದ್ದೀನಿ. ಆ ಮೆಟೀರಿಯಲ್ಸಿಂದ ನೋಡಿ, ಅದು ಇಲ್ಲಿರೋ ಅಯ್ಯಪ್ಪ. ಏಯ್ ನೋಡಿ ನೋಡಿ, ಏನೋ ಸೌಂಡ್ ಆಗ್ತಾ ಇದೆ. ಯಾರದು? ಯಾರದು?
ಬರ್ತಾ ಇದೀವಿ, ಎರಡೇ ಎರಡು ನಿಮಿಷ ಇರಿ. ನಮ್ಮ ಮೇಲೆ ಯಾವುದೇ ಥರ ದಾಳಿ ದಾಳಿ ಮಾಡಬೇಡಿ ಅನ್ನೋ ಅಷ್ಟೊತ್ತಿಗೆ ಇದು ಸ್ಟಾರ್ಟ್ ಮಾಡ್ಕೊತಾ ಇದೆ. ನೋಡಿ ನೋಡಿ, ಏಯ್ ಓಯ್, ಏನೋ ಬೀಳ್ತಾ ಇದೆ ಇಲ್ಲಿ ಮೇಲೆಯಿಂದ. ಈ ಜಾಗದಲ್ಲಿ ಹೆಂಗ್ ಹೋಗೋದು? ಏಯ್ ಓಯ್, ಗೆಜ್ಜೆ ಗೆಜ್ಜೆ ಸೌಂಡು ಇಲ್ಲೇ ಹೋಗ್ತಾ ಇದೆ, ಪಕ್ಕದಲ್ಲೇ ಹೋಗ್ತಾ ಇದೆ, ಕಾಣಿಸ್ತಾ ಇಲ್ಲ. ಇಲ್ಲಾರು ಇದ್ದೀರಾ? ಅವಾಗಲೇ ಇಲ್ಲೇ ನಡ್ಕೊಂಡು ಹೋಗಿದ್ದು ಅದು. ಯಾರು ಇದ್ದೀರಾ? ಯಾರು ಇಲ್ಲ ಇಲ್ಲಿ. ಇಲ್ಲೇ ತುಂಬಾ ನೆಗೆಟಿವಿಟಿ ಇಲ್ಲೇ ಬರ್ತಾರೆ. ಏಯ್, ರೂಮ್ ರೂಮ್ ಒಳಗಿಂದ ಬಂತು ಇದು. ಈ ಕಲ್ಲು ರೂಮ್ ಒಳಗಿಂದ ಬಂತು. ಏನೂ ಇಲ್ಲ ರೂಮ್ ಒಳಗೆ. ಇಲ್ಲಿ ಟೆರಸ್ ಮೇಲೆ ನಮ್ಗೇನು ಕಾಣಿಸ್ತಾ ಇಲ್ಲ. ಇಲ್ಲಿ ಆ ಕಲ್ಲು ಬಂದ್ರೆ ಬೇರೆ ಬಂದು ಬಿತ್ತಿಲ್ಲಿ. ಹೋಗೋಣ ಕೆಳಗೆ. ಸೆಕೆಂಡ್ ಫ್ಲೋರಲ್ಲಿ ನಮಗೆ ತುಂಬ ಇದು ನೆಗೆಟಿವಿಟಿ ಕಾಡ್ತಾ ಇತ್ತು. ಮತ್ತೆ ಇದೇ ಜಾಗದಲ್ಲಿ ದೆವ್ವನೂ ಇಳ್ದಿದ್ದು ಆವಾಗಲೇ. ನೋಡೋಣ ಸೆಕೆಂಡ್ ಫ್ಲೋರ್. ಏ ಬೆಂಕಿ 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 ಇತ್ತು, ಬೆಂಕಿ ಇಲ್ಲೇ ಬೆಂಕಿ ಇತ್ತು. ಏ ಸೌಂಡ್ ಬರ್ತಾ ಇದೆ, ಬೆಂಕಿ ಅಂಟ್ತಾ ಇತ್ತು.
ಜಸ್ಟ್ ಬೆಂಕಿ ಇತ್ತಿಲ್ಲಿ, ಇಲ್ಲೇ ಬರ್ತಾ ಇತ್ತು ಬೆಂಕಿ. ಸಖತ್ ಭಯ ಆಗ್ತಾ ಇದೆ. ಅದೆಂಗ್ ಅದೆಂಗ್ ಬೆಂಕಿ ಇತ್ತು ಇವಾಗ ತಾನೆ ಹಂಗೆ ಮಾಯ ಆಗಿದೆ ಇಲ್ಲಿ. ಏನೋ ಇದೆ ಇಲ್ಲಿ ಪಕ್ಕ ನೋಡಿ, ಯಾರು ಇಲ್ಲ ನೋಡ್ರಿ, ಯಾರು ಇಲ್ಲ ಇಲ್ಲಿ. ಯಾರು ಇಲ್ದಿರ ಇದು ಹಿಂಗೆ ಬೆಂಕಿ ಬಂತು. ನನ್ನ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತದು. ಇಲ್ಲಿ ನಾನು ಪಕ್ಕ ಟೆಕ್ಸ್ಟ್ ಟೆಸ್ಟ್ ಮಾಡಲೇಬೇಕಿದು. ಸೌಂಡ್ ಬರ್ತಾ ಇದೆ. ನಾನಿಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಲೇಬೇಕು. ಅದು ಯಾವಾಗ ಏನು ಬೇಕು ಅನ್ನೋದನ್ನ ನಾನು ತಿಳ್ಕೊಳ್ಳೇಬೇಕು. ನೋಡ್ಬಿಡ್ತೀನಿ, ಇಲ್ಲೇ ಎಕ್ಸ್ಪೆರಿಮೆಂಟ್ ಮಾಡ್ಕೊತೀನಿ ನೋಡೋಣ. ಇಲ್ಲಿ ಇಕ್ಕಿದ್ದೀನಿ ವಿಡಿಯೋನಲ್ಲಿ ಇಟ್ಬಿಟ್ಟು ನಾನಿವಾಗ ನನ್ನ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡಬೇಕು. ಫಸ್ಟು ಎರಡು ಕ್ಯಾಂಡಲ್ ಇರುತ್ತೆ, ಎರಡು ಕ್ಯಾಂಡಲ್ನ ಹಿಂಗೆ ಇಕ್ಬಿಟ್ಟು ಅಂಟಿಸ್ಬೇಕು. ಗಾಳಿ ಬೇರೆ ಜಾಸ್ತಿ ಬರ್ತಾ ಇದೆ, ಅಂಟಿಸ್ಬೇಕು. ಅಂಟ್ತಾ ಇಲ್ಲ. ಓ ಗಾಳಿ ಬರ್ತಾ ಇದೆ. ಇದನ್ನ ಒಂದು ಕ್ಯಾಂಡಲಲ್ಲೂ ಮಾಡ್ಬೋದು, ಎರಡು ಕ್ಯಾಂಡಲಲ್ಲೂ ಮಾಡ್ಬೋದು. ಎರಡು ಕ್ಯಾಂಡಲಲ್ಲಿ ಮಾಡಿದ್ರೆ ಏನಂದರೆ ಅಕ್ಯುರೇಸ್ ಅಕ್ಯುರೇಸಿ ಇರುತ್ತೆ ಚೆನ್ನಾಗಿ. ಓ ಇದು ಸ್ವಲ್ಪ ಗಾಳಿ ಜಾಸ್ತಿ ಇದೆ, ಈ ಕಡೆ ಹೋಗೋಣ. ಗಾಳಿ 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 ಇದೆ ನೋಡಿ, ಅಂಟ್ಸೋಕ್ಕಿಂತ ಮುಂಚೆನೇ ಬಿದೋಗ್ತಾ ಇದೆ ಇದು. ಒಂದೇ ಒಂದೇ ಕ್ಯಾಂಡಲ್ ಮಾಡೋಣ, ಇದು ನನಗೆ ಸೆಟ್ ಆಗ್ತಾ ಇಲ್ಲ, ಗಾಳಿ ಬೇರೆ ಜಾಸ್ತಿ ಬರ್ತಾ ಇದೆ. ಈ ಸಾಧನದಿಂದ ನಾವು ಇಲ್ಲಿರೋ ದೆವ್ವಗೆ ಏನಾದರೂ ಡಿಸ್ಟ್ರಾಕ್ಷನ್ ಆಗ್ತಾ ಇದೆಯಾ, ಈ ಮನೇನ ಬಿಟ್ಟೋಗಕ್ ಆಗ್ತಾ ಇಲ್ವಾ ಅಂತ ತಿಳ್ಕೊ. ಇನ್ನೂ ಸೌಂಡ್ ಬರ್ತಾ ಇದೆ ಹಿಂದೆಯಿಂದ.
ಬೇಗ ತಿಳ್ಕೊಳ್ಳೋಣ ಈ ಸಾನ್ ಈ ಮೆಟೀರಿಯಲ್ಸಿಂದ. ಈ ಮೆಟೀರಿಯಲ್ಸು ಇವಾಗ ಕೇಳೋಣ. ನಿಮಗೆ ಈ ಮನೆಯಲ್ಲಿ ಈ ಮನೇನ ಬಿಟ್ಟು ಹೋಗಕ್ಕೆ ಇನ್ನೂ ಆಗ್ತಾ ಇಲ್ವಾ? ಆಗ್ತಾ ಇಲ್ಲ ಅಂದ್ರೆ ತಿರುಗಿಸಿ ಇದನ್ನ. ನೋಡಿ, ಸ್ಟಾರ್ಟ್ ಆಯ್ತು, ತಿರುಗ್ತಾ ಇದೆ ಜೋರಾಗೆ. ಆಗ್ತಾ ಇಲ್ಲ ಅಂದ್ರೆ ತಿರುಗಿಸಿ ಇದನ್ನ. ಸ್ಟಾರ್ಟ್ ಆಯ್ತು, ತಿರುಗ್ತಾ ಇದೆ ಜೋರಾಗೆ. ಜೋರಾಗೆ ತಿರುಗ್ತಾ ಇದೆ. ಇದು ಯಾವಾಗೆ ಈ ಮನೇನ ಬಿಟ್ಟು ಹೋಗಕ್ಕೆ ಇನ್ನೂ ಆಗ್ತಾ ಇಲ್ವಂತೆ. ಇನ್ನೂ ಒಂದು ಕ್ವಶನ್ ಕೇಳೋಣ. ನಮಗೆ ನಿಮಗೆ ಈ ಮನೆ ನಮ್ಮಿಂದ ಏನಾದ್ರು ಹೆಲ್ಪ್ ಬೇಕಾಗಿದೆಯಾ? ನಿಮಗೆ ಹೆಲ್ಪ್ ಬೇಕಂದ್ರೆ ತಿರುಗಿಸಿ ಇದನ್ನ. ನೋಡಿ, ಕ್ಯಾಂಡಲ್ ಕೂಡ ಆಡೋಗ್ತಾ ಇದೆ. ಈ ಮ ನಮ್ಮಿಂದ ಈ ಮ ಈ ದೆವ್ವಕ್ಕೆ ಏನು ಹೆಲ್ಪ್ ಬೇಡ, ಅದಕ್ಕೆ ಇದು ತಿರುಗಿಸಿಲ್ಲ ನಾ ಇದನ್ನ. ಇನ್ನೂ ತುಂಬಾ ದಿನ ಈ ಮನೆಯಲ್ಲಿ ಇರ್ತೀರಾ ನೀವು? ತಿರುಗ್ತಾ ಇದೆ. ಈ ಡಿಸ್ಟ್ರಾಕ್ಷನ್ ಆಗಿದ ತಕ್ಷಣ ಇದು ನಿಂತ್ಕೊಂಡಿದೆ ನೋಡಿ. ನಿಮ್ಗೆ ಈ ಮನೆಯಲ್ಲಿ ನಾವ್ ಇರೋದು ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದ್ರೆ ತಿರುಗಿಸಿ. ನೋಡಿ, ತಿರುಗ್ತಾ ಇದೆ, ಜೋರಾಗಿ ತಿರುಗ್ತಾ ಇದೆ. ಈ ಮನೆಯಲ್ಲಿ ಜಾಸ್ತಿ ಹೊತ್ತು ನಾವ್ ಇರೋದು ಬೇಡ, ಇಲ್ಲಿಂದ ಆದಷ್ಟು ಬೇಗ ಹೋಗ್ಬೋಣ. ಇಲ್ಲೇ ಎತ್ಕೊಂಡು ಹೋಗ್ಬೋಣ ಬೇಗ. ಇಲ್ಲಿಂದ ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಾವು.
ಸಖತ್ತು ಇಲ್ಲಿರೋ ದೆವ್ವಗೆ ಇನ್ನೂ ಇಲ್ಲಿ ಸಾರ್ಥಕ ಆಗಿಲ್ಲ ಈ ಮನೆಯಲ್ಲಿ ಇರೋದು. ಇನ್ನೂ ಇಲ್ಲೇ ಇರಬೇಕು ಅಂತ ಅದಕ್ಕೆ ಇನ್ನೂ ಆಸೆ ಇದೆ. ಮತ್ತೆ ಏನೋ ಪಕ್ಕ ಇಲ್ಲಿ ಯಾರ ಮೇಲೇನೋ ಸೇಡ್ ತೀರ್ಸ್ಕೊಳ್ಳೋದಿದೆ, ಅದಕ್ಕೆ ಇದು ಈ ಮನೇನ ಬಿಟ್ಟು ಹೋಗ್ತಾ ಇಲ್ಲ. ನೋಡೋಣ ಮುಂದೆ ಹೋಗಿ. ಏಯ್ ಓಯ್, ಎಲ್ಲೆಲ್ಲೋ ಸೌಂಡ್ ಬರ್ತಾ ಇದೆ ನೋಡಿ, ಇಲ್ಲೇನೂ ಇಲ್ಲ. ಮುಂದಕ್ಕೆ ಹೋಗೋಣ. ಇಲ್ಲಿ ಈ ಮನೇಲಿ ನೋಡಿಕೊಂಡು ನಾವು ಬಿಟ್ಬೋಣ. ಯಾವುದೋ ಒಂದು ರೂಮ್ ಇದೆ, ಈ ರೂಮ್ ನೋಡ್ಕೊಂಡು ಬಿಟ್ಬೋಣ. ಜಾಗ ಖಾಲಿ ಮಾಡೋಣ ಇಲ್ಲಿಂದ ಬೇಗ. ನಾವು ಆದಷ್ಟು ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡೋದೇ ಒಳ್ಳೆಯದು ನಮಗೆ. ಇವಾಗ ಈಚೆ ತೋರಿಸ್ತೀನಿ ನೋಡಿ ಹೆಂಗಿದೆ ಈ ಪ್ಲೇಸು. ಏ ಅಲ್ಲೇನೋ ಇದೆ. ಹಲೋ, ಯಾರದು? ಸುತ್ತ ಏನೂ ಇಲ್ಲ, ಅಲ್ಲಿ ಮಾತ್ರ ಏನೋ ಕುತ್ಕೊಂಡಿದೆ. ಹಲೋ, ಯಾರದು? ಹೇಯ್, ಏನೋ ಸೌಂಡ್ ಮಾಡ್ತಾ ಇದೆ. ಎರಡು ನಿಮಿಷ ಇರಿ, ಬರ್ತೀನಿ. ಒಂದೇ ಐದೈದು ನಿಮಿಷ ಇರಿ, ಬರ್ತೀನಿ. ಬನ್ನಿ ಹೋಗೋಣ ಅಲ್ಲಿಗೆ. ಬಂದ್ಬಿಡಿ ಹೋಗೋಣ. ಅಲ್ಲೇ ಇದ್ದಿದ್ದು ನೋಡೋಣ. ಇಲ್ಲೇ ಎಲ್ಲೋ ಕೂತಿದ್ದು, ಇಲ್ಲೇ ಎಲ್ಲೋ ಕೂತಿದ್ದಿದ್ದು ಆವಾಗಲೇ. ಇಲ್ಲೇ ಇಲ್ಲೇ ಕೂತಿತ್ತು ದೆವ್ವ. ಅಲ್ಲಿಂದ ನೋಡಿದ್ವಲ್ಲ, ಇಲ್ಲೇ ಕೂತಿತ್ತು. ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ ಅನ್ಸುತ್ತೆ, ಹೋಗೋಣ ಇಲ್ಲಿಂದ. ಈ ಮನೆಯಲ್ಲಿ ನನಗೆ ತುಂಬ ತುಂಬ ಆ್ಯಕ್ಟಿವಿಟೀಸ್ ಆಯಿತು, ತುಂಬ ಆರ್ ಆರ್ ಆ್ಯಕ್ಟಿವಿಟೀಸು, ನೆಗೆಟಿವಿಟಿ. ಅಲ್ಲೇನೋ ಇದೆ ನೋಡಿ ನೋಡಿ ನೋಡಿ, ಅಲ್ಲಿ ನೋಡಿ ನೋಡಿ. ಇಲ್ಲಿದ್ದಿದ್ದ ದೆವ್ವ ಆಲ್ರೆಡಿ ಅಲ್ಲೋಗಿದೆ ನೋಡಿ. ಹೋಯ್ತು, ಪಾಸಾಯಿತು ಪಾಸಾಯಿತು. ಆ ಮೂಲೆನಲ್ಲಿತ್ತು, ಪಾಸಾಯಿತು. ನೋಡಿ ನೋಡಿ ನೋಡಿ, ಮತ್ತೆ ಮತ್ತೆ ಬರ್ತಾ ಇದೆ ಅದು. ಕಾಣಿಸ್ತಾ ಇದೆಯಾ? ಇಲ್ಲಿದ್ದಿದ್ದು ಜಸ್ಟ್ ನಾವು ಇವಾಗ ಇದ್ದಿದ್ದು ಅಲ್ಲೋಗಿದೆ.
ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ. ನೋಡಿ ಮತ್ತೆ ಮತ್ತೆ ಅಲ್ಲೇ ಇದೆ, ಹೋಯ್ತು. ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ, ಹೋಗೋಣ. ಇಲ್ಲಿ ಇಲ್ಲಿಂದ ಹೋಗ್ತಾ ಇದ್ದೀವಿ ನಾವು. ನಿಮಗೆ ಯಾವುದೇ ಥರ ತೊಂದರೆ ಮಾಡಕ್ ಬಂದಿಲ್ಲ. ಹೋಗ್ಬೇಡ ಬೇಗ. ಏಯ್ ಏನೋ ಸೌಂಡ್ ಆಯಿತು, ಸಖತ್ ಸೌಂಡ್ ಆಗ್ತಾ ಇದೆ ಈ ಪ್ಲೇಸಲ್ಲಿ. ಹೋಗೋಣ ಇಲ್ಲಿಂದ ಬೇಗ, ಇಲ್ಲಿರೋದು ಬೇಡ. ಹೊಯ್ ಏನೋ ಸೌಂಡ್ ಆಗ್ತಾನೆ ಇದೆ ಅಲ್ಲಿ. ಹೋಗೋಣ ಬೇಗ, ಸಾಕು. ಈ ಪ್ಲೇಸಲ್ಲಿ ಈ ಪ್ಲೇಸಲ್ಲಿ ನಾವು ಜಾಸ್ತಿ ಮಾಡಿದಷ್ಟು ನಮಗೆ ಅಪಾಯ ಆಗ್ತಾ ಇದೆ. ಅದು ಬೇರೆ ನಾನು ಒಬ್ಬನೇ ಬಂದಿದ್ದೀನಿ. ತುಂಬ ತುಂಬ ನೆಗೆಟಿವಿಟಿ ಹಾರರ್ ಆಕ್ಟಿವ್. ನೋಡಿ ಮತ್ತೆ ಸೌಂಡ್ ಬರ್ತಾನೆ ಇದೆ ಅಲ್ಲಿಂದ. ಇವತ್ತಿಗೆ ಇಷ್ಟೇ. ಇನ್ನಷ್ಟು ವೀಡಿಯೋಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಯಾರು ಯಾರು ಯೂಟ್ಯೂಬರ್ಸ್ನ ಅಂದರೆ ಕಾಲ್ಮೀರೆ ಮತ್ತು ಅಭಿಷೇಕ್ ಬ್ರೋ ಅವ್ರನ್ನ ಕರ್ಕೊಬರ್ಬೇಕು ಅಂದರೆ ಕಮೆಂಟ್ ಮಾಡಿ. ಆದಷ್ಟು ಟ್ರೈ ಮಾಡೋಣ. ಈ ವಿಡಿಯೋಗೆ ಇಷ್ಟೇ. ಟಾಟಾ, ಬಾಯ್ ಬಾಯ್.